JANARDHAN REDDY ಅವರನ್ನು ನೀವು ಖಂಡಿತವಾಗಿ ನೀವು ಅವರನ್ನು ಎದುರಾಕೊಂಡ್ರೆ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ನಷ್ಟಕ್ಕೆ ನೀವು ಗುರಿಯಾಗ್ತೀರಿ. ಉತ್ತಮವಾದಂತಹ ಯೋಗ ಫಲಗಳಿಂದ ಕೂಡಿರುವಂಥದ್ದು JANARDHAN REDDY ಆಗ್ತಾರೆ. ರಾಮುಲು ಅಂತ ತೆಗೆದುಕೊಂಡಾಗ ಚಿತ್ತಾ ನಕ್ಷತ್ರ ತುಲಾರಾಶಿ ಬರುತ್ತೆ. ಇನ್ನೊಬ್ಬರ ನಂಬಿ ನೀವು ಹೋದರೆ ಖಂಡಿತವಾಗಿ ನೀವು ಅದಕ್ಕೆ ಅಂತ ಬಲಿಪಶು ಆಗ್ತೀರಿ ಅಂತ ಹೇಳ್ಬೋದು. ಶ್ರೀ ಗುರುಭ್ಯೋ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ಇವತ್ತಿನ ರಾಜಕೀಯದ ಬೆಳವಣಿಗೆಯಲ್ಲಿ ನೋಡಬೇಕು ಅಂದಾಗ ಈಗಿನ ಸ್ಥಿತಿಗತಿಗಳಲ್ಲಿ ಎಲ್ಲರಿಗೂ ಸಹ ಒಂದು ರೀತಿಯಾದಂತಹ ಕುತೂಹಲದ ವಾತಾವರಣವನ್ನು ನಿರ್ಮಾಣವನ್ನು ಮಾಡಿರುವಂಥದ್ದು JANARDHAN REDDY ಮತ್ತು SRIRAMULU. ಇಷ್ಟು ಅನನ್ಯವಾದಂತಹ ಮಿತ್ರತ್ವ ಇದ್ದಂತಹ ವ್ಯಕ್ತಿಗಳು ಈಗ ದೂರ ದೂರ ಆಗಿರುವಂಥದ್ದು. ಅವರ ಮೇಲೆ ಇವರು ಮಾತಿನ ಬಾಣ ಪ್ರಯೋಗವನ್ನು ಮಾಡುವಂಥದ್ದು, ಇವ್ರ ಮೇಲೆ ಅವರು ಮಾತನಾಡುವಂಥದ್ದು, ಇದೆಲ್ಲವೂ ತೆಗೆದುಕೊಂಡಾಗ ನಾನು ಹೇಳುವಂಥದ್ದು JANARDHAN REDDY ಅಂತ ತೆಗೆದುಕೊಂಡಾಗ ಹೆಸರು ಮೇಲೆ ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ. ಮಕರ ರಾಶಿಯವರೆಗೆ ಬೇಕಾದ್ರೆ ನೋಡಿ ನೀವು HIGH COMMAND ಇಂದ ಒಂದೇನಾದರೂ ಒಂದು ಸೂಚನೆಯನ್ನೇ ಬಂದಿದ್ರೆ ಎರಡು ತಿಂಗಳು ಸುಮ್ಮನಿರಪ್ಪ ಆಮೇಲೆ ನೋಡೋಣ ಅಂತ ಹೇಳಿರ್ತಾರೆ ಅಂತ ಅಂದ್ಕೊಳ್ಳೋಣ. ಉತ್ತಮವಾದಂತಹ ಯೋಗ ಫಲಗಳಿಂದ ಕೂಡಿರುವಂಥದ್ದು JANARDHAN REDDY ಆಗ್ತಾರೆ. ಆಲ್ಮೋಸ್ಟು ಅವರು ಒಂದು BJP ಯ ಒಂದು ಪಕ್ಷದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಅವರು ಬರುವಂತಹ ಸಾಧ್ಯತೆ, ಜೊತೆಯಲ್ಲಿ ಮಿತ್ರ ಸಹಕಾರ ಸಹಯೋಗಗಳಿಂದ ಅವರು ನಡೆದಂಥ ನುಡಿದಂಥ ಮಾತುಗಳು ಅವರಿಗೆ ಅನುಕೂಲಕರವಾದಂಥ ದಿನಗಳು ಖಂಡಿತವಾಗಿ JANARDHAN REDDY ಅವ್ರಿಗೆ ಸಿಗುತ್ತೆ. ಯಾಕೆ ಅಂದರೆ ಅವರನ್ನು ಹಿಂಬಾಲಕರು, ಅವ್ರನ್ನ ಪ್ರೋತ್ಸಾಹಕರು, ಅವರಿಗೆ ಮತ್ತು ಬೇರೆಯವರ ನೆರವು ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಅವರ ಕಾಲಘಟ್ಟವೂ ಚೆನ್ನಾಗಿದೆ. ಅದನ್ನೇ ನೀವು SRIRAMULU ಅಂತ ತೆಗೆದುಕೊಂಡು ಹೋದಾಗ, ರಾಮುಲು ಅಂತ ತೆಗೆದುಕೊಂಡಾಗ ಚಿತ್ತಾ ನಕ್ಷತ್ರ ತುಲಾರಾಶಿ ಬರುತ್ತೆ. ತುಲಾರಾಶಿಯವರೆಗೆ ಈಗಿರುವಂತಹ ದಿನಗಳಲ್ಲಿ ಸ್ನೇಹಿತರೆಂದರೆ ಸಹಕಾರ ಸಹಯೋಗ ಸಿಗಬೇಕು. ನೀವೇನಾದರೂ ಅದನ್ನು ಉಡಾಫೆ ಮಾಡಿಕೊಂಡು ಅದನ್ನು ಧಿಕ್ಕರಿಸಿ ನಾನೇನೋ ಬೇರೆ ಏನೋ ಮಾಡ್ತೀನಿ ಇನ್ನೊಬ್ಬರನ್ನ ನಂಬಿ ನೀವು ಹೋದರೆ ಖಂಡಿತವಾಗಿ ನೀವು ಅದಕ್ಕೆ ಅಂತ ಬಲಿಪಶು ಆಗ್ತೀರಿ ಅಂತ ಹೇಳ್ಬೋದು. SRIRAMULUಗೆ ಬೇಕಾಗಿರುವಂಥದ್ದು ಮಿತ್ರ ಸಹಕಾರ ಸಹಯೋಗವೇ ಬೇಕು. ಅದನ್ನು ಬಿಟ್ಟು ನಾನೊಬ್ಬನೇ ಏನೋ ಮಾಡ್ತೀನಿ, ನನಗಿನ್ನೊಬ್ಬರು ಸಪೋರ್ಟ್ ಇದೆ, ನನಗೆ HIGH command ಇದೆ, ನನಗೆ ಅವರ ಪರಿಚಯವಿದೆ, ಅವರ ಬೆಂಬಲ ಇದೆ ಅಂತ ನೀವೇನಾದರೂ ಹೋದರೆ, ನೀವು ಯಾರನ್ನು ನಿಮ್ಮ ಸಪೋರ್ಟ್ಗಿರುವಂತಹ ವ್ಯಕ್ತಿಯನ್ನು ನೀವು ಸ್ವಲ್ಪ ದೂರ ಇಟ್ಟಾಗ, ಅವನಿಗೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದಾಗ ಅವನು ನಿಮ್ಮ ವಿರುದ್ಧವಾದಂತಹ ವಾತಾವರಣ ಸೃಷ್ಟಿ ಮಾಡ್ತಾನೆ. ನಿಮಗೆ ಅವನು ಮಾರಕನಾಗ್ತಾನೆ, ನಿಮಗೆ ಅವನು ಸಣ್ಣ ಪುಟ್ಟ ತೊಂದರೆ ತಾಪತ್ರಗಳನ್ನು ಕೊಡ್ತಾನೆ. ಯಾಕೆ ಅಂದರೆ ಶ್ರೀರಾಮುಲುಗೆ ಅತ್ಯಂತ ಆಪ್ತ ಮಿತ್ರನಾದಂಥವರು JANARDHAN REDDY. ಅವರನ್ನು ನೀವು ಖಂಡಿತವಾಗಿ ನೀವು ಅವ್ರನ್ನ ಎದುರಾಕೊಂಡ್ರೆ ಖಂಡಿತವಾಗಿ ರಾಜಕೀಯದಲ್ಲಿ ದೊಡ್ಡ ಮಟ್ಟದ ನಷ್ಟಕ್ಕೆ ನೀವು ಗುರಿಯಾಗ್ತೀರಿ. ಯಾಕೆ ಅಂತ ಅಂದರೆ ಈ ತುಲಾರಾಶಿಯವರಿಗೆ ಮಿತ್ರನ ಸಹಕಾರ ಬೇಕೇ ಬೇಕು. ಮಿತ್ರ ಸಹಕಾರವಿಲ್ಲದೆ ನೀವು ವ್ಯವಹಾರವನ್ನು ಮಾಡೋಕ್ಕೆ ಹೋದಾಗ ಅಲ್ಲಿ ನಷ್ಟಕ್ಕೆ ಹೋಗ್ತೀರಿ ಅಂತೂ ಲಾಭಕ್ಕೆ ಹೋಗೋದಿಲ್ಲ. ಆದ್ದರಿಂದ ಯೋಚನೆಯನ್ನು ಮಾಡಿ, ಆಲೋಚನೆಯನ್ನು ಮಾಡಿ, ಮುಂದೆ ನಾವು ಏನೇ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ರೂ ಸಹ ಆಲೋಚನೆ ಮಾಡಬೇಕು. ಜೊತೆಯಲ್ಲಿ ಮಾತುಗಳ ಬಗ್ಗೆ ಬಹಳ ಹಿಡಿತವನ್ನು ಇಟ್ಕೊಳ್ಬೇಕು. ಇವತ್ತಿನ ನುಡಿದಂತಹ ಮಾತು ನಾಳೆ ದಿನ ದೊಡ್ಡ ಪಶ್ಚಾತ್ತಾಪಕ್ಕೆ ಗುರಿಯಾಗುವಂತಹ ವಾತಾವರಣಗಳನ್ನು ಅದು ಸೃಷ್ಟಿ ಮಾಡುತ್ತೆ. ಅದು ಶ್ರೀರಾಮುಲುಗೆ ಜಾಸ್ತಿ ಅನ್ವಯವಾಗುತ್ತೆ. JANARDHAN REDDY ಅವ್ರಿಗಿಲ್ವಾ ಅಂತ ಅಂದರೆ ತುಂಬ ಅವಮಾನಗಳನ್ನು, ಸಮಸ್ಯೆಗಳನ್ನು, ಸಂಕಷ್ಟವನ್ನು, ಕಷ್ಟಗಳನ್ನು ಎಲ್ಲವನ್ನು ಅನುಭವಿಸಿ ಬಂದಂತಹ JANARDHAN REDDY ಸಾಡೆ ಸಾತ್ ಮುಕ್ತಾಯವನ್ನು ಮಾಡಿಕೊಂಡಿದ್ದಾರೆ. ಇನ್ನು ಎಲ್ಲ ಅವಮಾನಗಳು ಹೋಗಿ ಇನ್ನು ಪಕ್ಷದಲ್ಲಿ ಅವರಿಗೆ ಜಾತಿ ಸನ್ಮಾನಗಳು, ಇನ್ನೊಬ್ಬರ ಇನ್ನೊಬ್ಬರಿಂದ ನಿಮಗೆ ಅವರಿಗೆ ಸಹಕಾರ ಸಿಗುತ್ತೆ ಚೆನ್ನಾಗಿ, ಜೊತೆಯಲ್ಲಿ ಒಂದು ಸ್ಥಾನವನ್ನು ಪಡ್ಕೊಳ್ಳುವಂಥ ಯೋಗ ಅವ್ರಿಗೆ ಚೆನ್ನಾಗಿ ಕೂಡಿ ಬಂದಿದೆ. ಆದ್ದರಿಂದ SRIRAMULU ಏನು ಮಾಡಬೇಕು ಅಂತ ಅಂದರೆ ಗಲಾಟೆ ಗೊಂದಲಗಳನ್ನು ಮಾಡಿಕೊಳ್ಳದೆ ಕೂತ್ಕೊಂಡು ತಮ್ಮ ಸ್ನೇಹವನ್ನು ದೊಡ್ಡ ಮಟ್ಟದ ಘರ್ಷಣೆಗೆ ಅದನ್ನು ಗುರಿ ಮಾಡದೆ ಒಂದು ರೀತಿಯಾದಂಥ ಸೌಹಾರ್ದತೆ ಎಲ್ಲವನ್ನು ಮರೆತು ಮುಂದೋಗುವಂಥದ್ದೇ ಉತ್ತಮವಾದಂತಹ ಮಾರ್ಗ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು.